ನಮಸ್ತೆ, ಸ್ವಾಗತ ನಿಮಗೆಲ್ಲರಿಗೂ M S T blockchain Kannada YouTube ಚಾನಲಿಗೆ. ಯಾವುದೇ ಒಂದು ಲೇಯರ್ ಒನ್ ಬ್ಲಾಕ್ ಚೈನಿನ ಮುಖ್ಯ ಕೆಲಸವೇನೆಂದರೆ ಅದರ ಮೇಲೆ ಲೇಯರ್ ಟೂ ಅಥವಾ ಲೇಯರ್ ತ್ರೀಯಲ್ಲಿ ಸ್ಥಾಪಿತಪಟ್ಟಿರುವ ಡಿ ಆ್ಯಪ್, ಅಂದರೆ ಡಿಸೆಂಟ್ರಲೈಸ್ಡ್ ಅಪ್ಲಿಕೇಶನ್ನ ಟ್ರಾನ್ಸಾಕ್ಷನ್ ಮತ್ತು ತನ್ನ ಲೋಕಲ್ ಟ್ರಾನ್ಸಾಕ್ಷನ್ಗಳನ್ನು ಪ್ರೊಸೆಸ್ ಮಾಡುವಂಥದ್ದು ಮತ್ತು ಅದನ್ನು ವ್ಯಾಲಿಡೇಟ್ ಮಾಡುವಂಥದ್ದು. ಒಂದು ಸೆಂಟ್ರಲೈಸ್ಡ್ ಸಿಸ್ಟಮಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಆ ಸಿಸ್ಟಮಿನ ಮುಖ್ಯಸ್ಥರು ಅಥವಾ ಕೆಲವೇ ಕೆಲವು ಸದಸ್ಯರುಗಳು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಆ ನಿರ್ಧಾರಗಳನ್ನು ಆ ಸಿಸ್ಟಮಲ್ಲಿ ಇರುವಂಥ ಪ್ರತಿಯೊಬ್ಬರು ಪಾಲಿಸಬೇಕಾಗುತ್ತದೆ. ಆದರೆ ಬ್ಲಾಕ್ ಚೈನ್ ಅನ್ನೋದು ಡಿಸೆಂಟ್ರಲೈಸ್ಡ್ ಸಿಸ್ಟಮ್ ಆಗಿರೋದ್ರಿಂದ ಅಲ್ಲಿ ಏನು ನಿರ್ಧಾರಗಳು ತೆಗೆದುಕೊಂಡರೂ ಅದು ಜನ ಜನರ ಒಂದು ದೊಡ್ಡ ಸಮುದಾಯ ತೆಗೆದುಕೊಳ್ಳುತ್ತದೆ ವ್ಯಾಲಿಡೇಷನಿನ ಮುಖೇನ. ಆದ್ದರಿಂದ ಯಾವ ಜನರು ಈ ವ್ಯಾಲಿಡೇಷನ್ ಮುಖೇನ ನಿರ್ಧಾರ ತೆಗೆದುಕೊಳ್ತಾರೋ ಅವರಿಗೆ ವ್ಯಾಲಿಡೇಟರ್ಸ್ ಎಂದು ಕರೆಯುತ್ತಾರೆ. ಯಾರೇ ಜನಸಾಮಾನ್ಯರು ವ್ಯಾಲಿಡೇಟರ್ಸ್ ಆಗಬೇಕಾದರೆ ಆ ಬ್ಲಾಕ್ ಚೈನಿನ ನೋಡ್ ಫ್ರ್ಯಾಕ್ಷನ್ಗಳನ್ನು ಪರ್ಚೇಸ್ ಮಾಡಿ ವ್ಯಾಲಿಡೇಟರ್ ಆಗಬಹುದು. ಹದಿನಾರು ವರ್ಷಗಳ ಹಿಂದೆ ಬಿಟ್ಕಾಯಿನ್ ಕೂಡ ಇದೇ ಒಂದು ಪದ್ಧತಿಯಲ್ಲಿ ಬಂದು ತನ್ನ ನೋಡ್ಗಳನ್ನು ಸೆಲ್ ಮಾಡ್ತಾ ಇತ್ತು. ಆ ಸಮಯದಲ್ಲಿ ಯಾರು ನೋಡ್ಗಳನ್ನು ಪರ್ಚೇಸ್ ಮಾಡಿ ಇಟ್ಟುಕೊಂಡಿದ್ದರೋ ಅವರೀಗ ಅಗಾಧ ಶ್ರೀಮಂತರಾಗಿದ್ದಾರೆ. ಅದೇ ಥರ ನಂತರ ದಿನಗಳಲ್ಲಿ ಇಥೇರಿಯಂ ಕೂಡ ಬಂತು ಮತ್ತು ಹಲವಾರು ಬೇರೆ ಬೇರೆ ಬ್ಲಾಕ್ ಚೈನ್ಗಳು, ಲೇಯರ್ ಒನ್ ಬ್ಲಾಕ್ ಚೈನ್ಗಳು ಕೂಡ ತನ್ನ ನೋಡ್ಗಳನ್ನು ಸೆಲ್ ಮಾಡಿತ್ತು. ಈಗ ನಮಗೊಂದು ಅವಕಾಶ ಇದೆ. M S T blockchain make in ಇಂಡಿಯಾದ ಮೊತ್ತ ಮೊದಲ ಲೇಯರ್ ಒನ್ ಬ್ಲಾಕ್ ಚೈನ್ ತನ್ನ ನೋಡ್ಗಳನ್ನು ಸೆಲ್ ಮಾಡ್ತಾ ಇದೆ. ಅದು ಈಗ ಒಂದು ದೊಡ್ಡ ಜನರ ಸಮುದಾಯ, ಕಮ್ಯುನಿಟಿಯನ್ನು ಸ್ಥಾಪನೆ ಮಾಡಲು ನೋಡುತ್ತಿದೆ. ಅದು ತನ್ನ ನೋಡ್ ಫ್ರ್ಯಾಕ್ಷನ್ಗಳನ್ನು ಸೆಲ್ ಮಾಡ್ತಾ ಇದೆ. ಆ ನೋಡ್ ಫ್ರ್ಯಾಕ್ಷನ್ಗಳು ಬೈ ಮಾಡಿ ನಾವು ಸದಸ್ಯ ಸದ ವ್ಯಾಲಿಡೇಟರ್ ಆಗಿ ಅದರ ಉಪಯೋಗವನ್ನು ಪಡೆದುಕೊಳ್ಳಬಹುದು. ಈ ವಿಡಿಯೋ ನೀವು ನೋಡಿದಲ್ಲಿ ನಿಮಗೆ ಈ ಫ್ರ್ಯಾಕ್ಷನ್ ತೆಗೆದುಕೊಂಡು ಆಗುವಂಥ ಲಾಭವೇನು ಮತ್ತು ಅದರ ಲೆಕ್ಕಾಚಾರಗಳಿಗೇನು ಎಲ್ಲವನ್ನು ತಿಳಿಸುತ್ತೇನೆ. ಆ ಈ ವಿಡಿಯೋವನ್ನು ನೀವು ಪೂರ್ಣವಾಗಿ ನೋಡಿದ್ದೇ ಆದಲ್ಲಿ ನೀವು ಸ್ವತಃ ಒಂದು ನಿರ್ಧಾರವನ್ನು ತೆಗೆಯುವಂಥ ಮಟ್ಟಕ್ಕೆ ಬರ್ತೀರಾ. ಎಷ್ಟು ಫ್ರ್ಯಾಕ್ಷನ್ ಬೈ ಮಾಡಬೇಕು ಅಥವಾ ಬೈ ಮಾಡಿದರೆ ನೀವು ಕಾನ್ಫಿಡೆಂಟ್ಲಿ ಹೇಳಬಹುದು, ನಾನು ಇದಕ್ಕೆ ಇದೇ ಉದ್ದೇಶಕ್ಕಾಗಿ ನಾನು ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿ. ಈಗ ಇದರ ಲೆಕ್ಕಾಚಾರಕ್ಕೆ ಹೋಗೋಣ. ಈಗ ನೀವು ಏನು ನೋಡ್ತಾ ಇದ್ದೀರಾ, ವ್ಯಾಲಿಡೇಟರ್ ನೋಡ್ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇದೆ. ಅಲ್ಲಿ ನಲವತ್ತ ಎರಡು ನೋಡ್ಗಳಿದ್ದಾವೆ. ಅದರಲ್ಲಿ ಮೊದಲ ಮೂರು ನೋಡ್ಗಳು company M S T blockchain ತನ್ನ ಬಳಿ ಇಳಿಸಿಕೊಂಡಿದೆ. ಉಳಿದ ನೋಡ್ಗಳನ್ನು ಪಬ್ಲಿಕ್ಕಿಗೆ ಮಾರಾಟ ಮಾಡುತ್ತಿದೆ. ಓಕೆ, ಒಂದು ನಿಮಿಷ. ಓಕೆ, ಈಗ ಈ ಏನು ನಲವತ್ತೆರಡು ನೋಡ್ಗಳಿದೆ ಅದನ್ನು ಏಳು ಭಾಗವಾಗಿ ಡಿವೈಡ್ ಮಾಡಿ level one, level two, level three, level five ಅಂತ ಆರು ಭಾಗಗಳನ್ನು ಮಾಡಿದೆ. ಪ್ರತಿ ಒಂದು ಹಂತದಲ್ಲೂ ಏಳು ನೋಡ್ಗಳಿದೆ. ಈ ಮೊದಲ ಹಂತದ ಮೂರು ನೋಡುಗಳನ್ನು ಆಲ್ರೆಡಿ ಇದನ್ನ ಕಂಪನಿಗಾಗಿ M S T blockchain ತನ್ನ ಬಳಿ ಉಳಿಸಿಕೊಂಡು ನಂತರದ ನಾಲ್ಕು ನೋಡ್ಗಳನ್ನು ಪಬ್ಲಿಕ್ ಆಗಿ ಇಟ್ಟಿದೆ. ಹಾಗೆ ಉಳಿದವೆಲ್ಲವೂ ಕೂಡ ಪಬ್ಲಿಕ್ಕಿಗೆ ಅವೈಲೇಬಲ್ ಇದೆ. ಈಗ ಮಾರಾಟದ ಮೂರನೇ ನೋಡ್ ಅಂದರೆ ಆರನೇ ನೋಡ್ ಈಗ ಮಾರಾಟ ಆಗ್ತಿದೆ. ಮೊದಲ ನೋ ಮೂರು ನೋಡ್ ಕಂಪ್ನಿಯ ಬಳಿ ಇದೆ, ನಂತರದ ಮೂರನೇ ನೋಡ್ ಸೆಲ್ ಆಗ್ತದೆ. ಅಂದರೆ ಇದರಲ್ಲಿ ಆರನೇ ನೋಡು ಈಗ ಸೆಲ್ಲಿಂಗ್ ಅಲ್ಲಿ ನಡೀತಾ ಇದೆ. ಯಾವುದೇ ಒಂದು ನೋಡ್ ಇದೆ ಅದು ಎಷ್ಟು ದೊಡ್ಡದಂದ್ರೆ ಅದರ ಬೆಲೆ ಶುರುವಿನಲ್ಲಿ ಬರುವಂಥ ನೋಡಿನ ಬೆಲೆ ಏಳು ಕೋಟಿಯಿಂದ ಶುರುವಾಗಿ ಕೊನೆ ಹಂತಕ್ಕೆ ಹೋಗೋದ್ರಿಂದ ಎಪ್ಪತ್ತರಿಂದ ನೂರು ಕೋಟಿವರೆಗೂ ಬೆಲೆ ಇದೆ ಒಂದು ನೋಡಿನ ಬೆಲೆ. ಆದ್ದರಿಂದ ಅದು ದೊಡ್ಡ ಮೊತ್ತ ಆಗಿರೋದ್ರಿಂದ ಇಲ್ಲಿ ಏನಾಗಿದೆ, ಒಂದು ನೋಟನ್ನು ಎಪ್ಪತ್ತು ಸಾವಿರ ಸತಿ ಭಾಗಿ ಎಪ್ಪತ್ತು ಸಾವಿರದಿಂದ ಭಾಗಿಸಿ ಎಪ್ಪತ್ತು ಸಾವಿರ ತುಂಡಲ್ಲಿ ಒಂದು ಫ್ರ್ಯಾಕ್ಷನ್ ಅನ್ನು ನೀವು ಕೊಂಡುಕೊಳ್ಳುವಂಥ ಅವಕಾಶ ಇದೆ. ಅಂದರೆ ಎಪ್ ಒಂದು ನೋಡಿನ ಎಪ್ಪತ್ತು ಸಾವಿರದಲ್ಲಿ ಒಂದು ಭಾಗವಾಗಿ ನೀವು ಕೊಂಡ್ಕೊಳ್ಳೋಕೆ ಅವಕಾಶ ಇದೆ. ಅದೇ ಓಕೆ. ಅದಾದ ನಂತರ ಏನು ಬೆಲೆಯಲ್ಲಿ ಕೊಂಡ್ಕೊಬೇಕು, ಈ ಫಸ್ಟ್ ಸ್ಟೇಜ್ ಅಥವಾ ಫಸ್ಟ್ ಲೆವೆಲಲ್ಲಿ ಏನಿದೆ ಮಾರಾಟಕ್ಕೆ ಏಳು ನೋಡ್ಗಳಿದೆ. ಆ ನೋಡು ಸಾವಿರ ಬೆಲೆಯಿಂದ ಶುರುವಾಗಿದ್ದು ಈಗ ಆರನೇ ನೋಡಿನ ಬೆಲೆ ಈಗ ನಡೀತಾ ಇರುವಂಥ ಬೆಲೆ ಸಾವಿರದ ನಾನ್ನೂರ ಇಪ್ಪತ್ತೆರಡು ರೂಪಾಯಿ ಪ್ಲಸ್ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಆಗುತ್ತದೆ. ಅದೇ ರೀತಿ ಇದು ಹೋಗ್ತಾ ಹೋಗ್ತಾ ಬೆಲೆ ಏರಿಕೆ ಆಗ್ತಾನೆ ಇರುತ್ತದೆ. ಅದೇ ಥರ ಎರಡು ಸಾವಿರ ಎರಡನೇ ಸ್ಟೇಜ್ ಏನು ಏಳು ಕಂಪ್ಲೀಟ್ ಏಳು ನೋಡ್ಗಳು ಕಂಪ್ಲೀಟ್ ಆಗಿ ಎಂಟನೇ ನೋಡಿಂದ ಹದಿನಾಲ್ಕನೇ ನೋಡಿನವರೆಗೆ ಏನು ಬರುತ್ತೆ ಎರಡನೇ ಸ್ಟೇಜು, ಅದರಲ್ಲಿ ಎರಡು ಸಾವಿರದಿಂದ ಮೂರು ಸಾವಿರ ತನಕ ಬೆಲೆ ಇರ್ತದೆ. ತದನಂತರ ಮೂರು ಸಾವಿರದಿಂದ ನಾಲ್ಕು ಸಾವಿರ, ನಾಲ್ಕನೇ ಸ್ಟೇಜ್ ನಾಲ್ಕು ಸಾವಿರದಿಂದ ಐದು ಸಾವಿರ, ಈ ರೀತಿ ಆಗ್ತಾ ಆರನೇ ಸ್ಟೇಜ್ ಬರುತ್ತೆ ಹತ್ತು ಸಾವಿರದ ಬೇಸ್ ಪ್ರೈಸ್ ಇರುತ್ತೆ, ಅಲ್ಲಿಂದ ಮುಂದುವರಿಯುತ್ತದೆ. ಅದೇ ಥರ ಐದನೇ ಸ್ಟೇಜಿಗೆ ಈ ರೇಂಜ್ ತುಂಬ ದೊಡ್ಡದಿದೆ, ಐದು ಸಾವಿರದಿಂದ ಹತ್ತು ಸಾವಿರದವರೆಗೂ ದೊಡ್ಡ ರೇಂಜ್ ಇದೆ. ಇಲ್ಲೆಲ್ಲ ಸಾವಿರ ರೇಂಜ್ ಇದೆ, ಇಲ್ಲಿ ಹತ್ತು ಐದು ಸಾವಿರದ ರೇಂಜ್ ಇದೆ.
ಇದಾದ ನಂತರ ನಿಮಗೆ ನೋಡ್ ಫ್ರ್ಯಾಕ್ಷನ್ ಬರದೆ ತಗೊಂಡ್ರೆ ನಿಮಗೇನು ಲಾಭ, ಏನು ಸಿಗುತ್ತದೆ ಅನ್ನೋದನ್ನು ತಿಳಿಯಬೇಕಾದ್ರೆ ಇಲ್ಲಿ ನಿಮಗೆ ಕಾಯಿನ್ಗಳು ಎಮ್ ಎಸ್ ಟಿ ಸಿ ಏನು ಲೋಕಲ್ ಕಾಯಿನ್ ಇದೆ, ಲೋಕಲ್ ಕ್ರಿಪ್ಟೋ ಕರೆನ್ಸಿ ಅಂತ, ಈ ಬ್ಲಾಕ್ ಚೈನಿನ local crypto currency M S T C payment crypto currency ನಿಮಗೆ ಸಿಗುತ್ತದೆ. ಅದು ಎಷ್ಟು ಸಿಗುತ್ತದೆ ಅಂದಾಗ ಇಲ್ಲಿ ಮೈನಿಂಗ್ ಆಗೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ಇಲ್ಲಿ ಯಾವುದೇ ಟ್ರಾನ್ಸಾಕ್ಷನ್ ವ್ಯಾಲಿಡೇಟ್ ಆಗೋದು ಪ್ರತಿ ಮೂರು ಸೆಕೆಂಡಿಗೆ ಒಂದೇ ಒಂದು ಬ್ಲಾಕ್ ಕ್ರಿಯೇಟ್ ಆಗುತ್ತೆ. ಆ ಬ್ಲಾಕಿನಲ್ಲಿ ಟ್ರಾನ್ಸಾಕ್ಷನ್ಗಳು ಹೇಗೆ ವ್ಯಾಲಿಡೇಟ್ ಆಗುತ್ತೆ, ಅದರ ಜೊತೆಗೆ ಇನ್ನೂರು M S T C coin ಮೊದಲ ಹಂತದಲ್ಲಿ ಇನ್ನೂರು M S T C coin mine ಆಗುತ್ತದೆ. ಆ ಲೆಕ್ಕಾಚಾರದಲ್ಲಿ ಹೋದರೆ ಒಂದು ನಿಮಿಷಕ್ಕೆ ಇದು ನಾಲ್ಕು ಸಾವಿರ M S T coin mine ಆಗುತ್ತದೆ. ಅದೇ ಥರ ಒಂದು ಗಂಟೆಯಲ್ಲಿ ಎರಡು ಲಕ್ಷ ನಲವತ್ತು ಸಾವಿರ, ಅದೇ ರೀತಿ ಒಂದು ದಿನಕ್ಕೆ ಐವತ್ತ ಏಳು ಲಕ್ಷ ಆರು ಅರವತ್ತು ಸಾವಿರ M S T coin mine ಆಗುತ್ತದೆ. ಈ ಮೈನ್ ಆದಂಥ ಒಂದು ದಿನದಲ್ಲಿ ಮೈನ್ ಆದಂಥ ಕಾಯಿನ್ಗಳನ್ನು ಆ ಸಮಯದಲ್ಲಿ ಎಷ್ಟು ನೋಡ್ ನಡೀತಾ ಇದೆ ಅಷ್ಟು ನೋಡ್ಗಳಿಗೆ ನೋಡ್ ಮತ್ತು ಫ್ರ್ಯಾಕ್ಷನ್ಗಳಿಗೆ ಹಂಚಲ್ಪಡುತ್ತದೆ ಸಮ ಪ್ರಮಾಣದಲ್ಲಿ. ಮೊದಲು ಯಾವಾಗ ಮೊದಲನೇ ಪಬ್ಲಿಕ್ ನೋಡ್ ಅಥವಾ ನಾಲ್ಕನೇ ನೋಡ್ ನಡೀತಾ ಇತ್ತು ಆ ಸಮಯದಲ್ಲಿ ಇದನ್ನ ಎಪ್ಪತ್ತು ಈ ಏನು ಮೈನ್ ಆಗಿದ್ದಂತೂ ಐವತ್ತ ಏಳು ಲಕ್ಷದ ಅರವತ್ತು ಸಾವಿರ ಮೈನ್ ಆಗ್ತಾ ಇತ್ತು, ಅದನ್ನ ಎಪ್ಪತ್ತು ಸಾವಿರ ಮತ್ತು ಡಿವೈಡ್ ಮಾಡಿ ಮತ್ತೆ ನಾಲ್ಕರಲ್ಲಿ ಡಿವೈಡ್ ಮಾಡಿದ್ರೆ ಏನು ಮೊತ್ತ ಬರುತ್ತೆ ಅದು ಬಂದು ಇಪ್ಪತ್ತು ಇಪ್ಪತ್ತು ಕಾಯಿನ್ ಪಾಯಿಂಟ್ ಐದು ಏಳು ಇಷ್ಟು coin M S T C coin ಪ್ರತಿದಿನ ಸಿಗ್ತಾ ಇತ್ತು. ಹಿಂದೆ ನಾಲ್ಕನೇ ನೋಡಿನಲ್ಲಿ ಇದು ಸಿಗ್ತಾ ಇತ್ತು. ಈಗ ಆರನೇ ನೋಡ್, ಐದನೇ ನೋಡು ಕೂಡ ಸೆಲ್ ಔಟ್ ಆಯಿತು, ನಾಲ್ಕು ಕೂಡ ಕಂಪ್ಲೀಟ್ಲಿ ಸೇಲ್ ಆಯಿತು, ಐದು ನೋಡು ಸೆಲ್ ಆಯಿತು. ಈಗ ಆರನೇ ನೋಡ್ ನಡೀತಾ ಇದೆ. ಈಗ ಸಿಗ್ತಾ ಇರುವಂಥದ್ದು ಹದಿಮೂರು ಪಾಯಿಂಟ್ ಏಳು ಒಂದು. ಈ ಲೆಕ್ಕಾಚಾರದ ಪ್ರಕಾರ ಹದಿಮೂರು ಪಾಯಿಂಟ್ ಏಳು ಒಂದು ಸಿಗ್ತಾ ಇದೆ. ಈ ಆರನೇ ನೋಡ್ ಕಂಪ್ಲೀಟ್ ಆಗಿ ಏಳನೇ ನೋಡಿಗೆ ಹೋಗಿದ್ದಾಗ ಮೊದಲು ತಗೊಂಡಿದ್ದ ನಾಲ್ಕನೇ ನೋಡಲ್ಲಿ ಬೈ ಮಾಡಿ ಐದು ಆರು ಯಾವ್ದ್ರಲ್ಲಿ ಬೈ ಮಾಡಿದ್ರು ಎಲ್ಲರ ಅರ್ನಿಂಗ್ ಸಮವಾಗಿ ಕಡಿಮೆ ಆಗುತ್ತದೆ. ಅಂದರೆ ಸಮವಾಗಿ ಹಂಚುವಾಗ ಕಡಿಮೆ ಆಗುತ್ತದೆ. ಏಳನೇ ನೋಡ್ ಬರತ್ತಿಗೆ ಹನ್ನೊಂದು ಪಾಯಿಂಟ್ ಏಳು ಒಂದು M S T C coin ಸಿಗುತ್ತದೆ. ತದನಂತರ ಎಂಟನೇ ಹಂತದಲ್ಲಿ ಹತ್ತು ಪಾಯಿಂಟ್ ಎರಡು ಎಂಟು ಇದೇ ಥರ ಕಡಿಮೆ ಆಗ್ತಾ ಒಂಬತ್ತನೇ ಹಂತದಲ್ಲಿ ಒಂಬತ್ತು ಪಾಯಿಂಟ್ ಒಂದು ನಾಲ್ಕು, ಹತ್ತನೇ ಹಂತದಲ್ಲಿ ಹತ್ತನೇ ನೋಡ್ ಸೆಲ್ ಆಗೋತ್ತಿಗೆ ಎಂಟು ಪಾಯಿಂಟ್ ಎರಡು ಎರಡು, ಹಾಗೆ ಕಡಿಮೆ ಆಗ್ತಾ ಆಗ್ತಾ ನಲವತ್ತ ಎರಡನೇ ನೋಡ್ ಬರುವಾಗ ಅದು ಎರಡು ವರ್ಷದ ಒಳಗೆ ಬಂದಾಗ ಈ ಮೊತ್ತ ಅಂತ ಅಸಂಪ್ಷನ್ ಮಾಡಿ ಹೇಳ್ತಾ ಇದ್ದೀನಿ ಒನ್ ಒಂದು ಪಾಯಿಂಟ್ ಒಂಬತ್ತು ಐದು ಕಾಯಿನ್ ಮಾತ್ರ ಬರುತ್ತದೆ. ಅದು ಮೊದಲನೇ ಹಂತದಲ್ಲಿ ಎರಡು ವರ್ಷದ ಮುಂಚೆ ಸೆಲ್ ಆದರೆ ಈಗಾಗಲೇ ಒಂದು ವರ್ಷ ಕಳೆದಿದೆ.
ಇದರ ನಂತರ ಇನ್ನೂ ಒಂದು ವಿಷಯವನ್ನು ತಿಳ್ಕೊಬೇಕು. ಇದು ಏನು ಮೈನಿಂಗ್ ಆಗ್ತಾ ಇತ್ತು two hundred coins per three seconds, two ಇನ್ನೂರು ಕಾಯಿನ್ಗಳು ಮೂರು ಸೆಕೆಂಡಲ್ಲಿ ಏನು ಮೈನ್ ಆಗ್ತಾ ಇತ್ತು, ಅದು ಶುರುವಿನ ಎರಡು ವರ್ಷ, ಸೊನ್ನೆಯಿಂದ ಎರಡು ವರ್ಷ ತನಕ, ಇಲ್ಲಿ ನೋಡಿ, ಸೊನ್ನೆಯಿಂದ ಎರಡು ವರ್ಷ ತನಕ ಇನ್ನೂರು ಕಾಯಿನ್ ಮೈನ್ ಆಗುತ್ತೆ. ಅದು ಮೇಲೆ ಆಲ್ಫ್ಲಿಂಗ್ ಅಂತಾರೆ. ಈ ಏನು ಉತ್ಪಾದನೆ ಮೈನಿಂಗ್ ಆಗ್ತಾ ಇತ್ತು ಅದು ಅರ್ಧಕ್ಕೆ ಇಳಿಯುತ್ತೆ. ಆ ರೀತಿ ಅರ್ಧಕ್ಕೆ ಇಳಿದಾಗ ಎರಡು ವರ್ಷದಿಂದ ನಾಲ್ಕು ವರ್ಷದವರೆಗೆ ನೂರು ಕಾಯಿನ್ ಮಾತ್ರ ಪ್ರತಿ ಸೆಕೆಂಡ್ ಉತ್ಪಾದನೆ ಆಗುತ್ತದೆ. ಅದೇ ರೀತಿ ನಾಲ್ಕರಿಂದ ಆರನೇ ವರ್ಷಕ್ಕೆ ಐವತ್ತು ಕಾಯಿನ್, ಆಮೇಲೆ ಆರರಿಂದ ಎಂಟು ವರ್ಷಕ್ಕೆ ಇಪ್ಪತ್ತೈದು ಕಾಯಿನ್, ಎಂಟರಿಂದ ಹತ್ತು ವರ್ಷಕ್ಕೆ ಹನ್ನೆರಡೂವರೆ ಕಾಯಿನ್, ಹೀಗೆ ಬರ್ತಾ ಬರ್ತಾ ಹದಿನೆಂಟರಿಂದ ಇಪ್ಪತ್ತು ವರ್ಷಕ್ಕೆ ಬರತ್ತಿಗೆ zero point three nine coin ಮಾತ್ರ ಉತ್ಪಾದನೆ ಆಗುತ್ತೆ ಪ್ರತಿ ಮೂರು ಸೆಕೆಂಡಿಗೆ. ಆ ರೀತಿ ಉತ್ಪಾದನೆ ಆದರೆ ನಿಮಗೆ ಇನ್ನೊಂದು ಲೆಕ್ಕ ಹೇಳ್ತೀನಿ. ಯಾವುದೇ ಇಲ್ಲಿ M S T C coin ಎಷ್ಟು ಸಪ್ಲೈ ಇದೆ, ಟೋಟಲ್ ಸಪ್ಲೈ ಇದೆ, ಇಲ್ಲಿ ಟೋಟಲ್ ಆಗಿ ಎಷ್ಟು ಕಾಯಿನ್ ಬರಲಿಕ್ಕಿದೆ ಅಂದರೆ ಇದು ಲೆಕ್ಕ ಇದೆ ಎಂಟುನೂರ ನಲವತ್ತು ಕೋಟಿ ಹದಿಮೂರು ಲಕ್ಷ ಎಂಬತ್ತೇಳು ಸಾವಿರದ ನಾನ್ನೂರ ತೊಂಬತ್ತೆಂಟು. ಇಷ್ಟು ಕಾಯಿನ್ಗಳು ಮ್ಯಾಕ್ಸಿಮಮ್ ಇಲ್ಲಿ ಬರ್ಲಿಕ್ಕೆ ಸಾಧ್ಯ. ಇಷ್ಟೇ ಕ್ಯಾಪ್, ಇದಕ್ಕಿಂತ ಒಂದು ಕಡಿಮೆ ಇಲ್ಲ, ಒಂದು ಜಾಸ್ತಿ ಇಲ್ಲ, ಇಷ್ಟು ಕಾಯಿನ್ ಮಾತ್ರ ಉತ್ಪಾದನೆ ಆಗಲು ಸಾಧ್ಯ. ಅದು ಇಡೀ ಇಪ್ಪತ್ತು ವರ್ಷದಲ್ಲಿ. ಆ ಲೆಕ್ಕದಲ್ಲಿ ಹೋದರೆ ಮೊದಲ ವರ್ಷದಲ್ಲಿ ಎಷ್ಟು ಉತ್ಪಾದನೆ ಆಗುತ್ತದೆ ಕಾಯಿನ್ ಅಂದರೆ, ನೀವು ಇನ್ನೂರ ಸರಾಸರಿಯಲ್ಲಿ ಹೋದಾಗ ಪ್ರತಿ ಮೂರು ಸೆಕೆಂಡಿಗೆ ಆ ಏನು ಎಂಟು ಸಾ ಎಂಟು ಎಂಟುನೂರ ನಲವತ್ತು ಕೋಟಿಯಲ್ಲಿ ಅರ್ಧದಷ್ಟು ಕಾಯಿನ್ಗಳು ಮೊದಲ ಎರಡು ವರ್ಷದಲ್ಲಿಯೇ ಉತ್ಪಾದನೆಯಾಗುತ್ತದೆ, ಮೈನಿಂಗ್ ಆಗುತ್ತದೆ. ಅಲ್ಲಿ ನಾಲ್ಕು ನಾನ್ನೂರ ಇಪ್ಪತ್ತು ಕೋಟಿ ಕಾಯಿನ್ಗಳು ಉತ್ಪಾದನೆ ಆಗ್ತವೆ. ಅದಾದಮೇಲೆ ಉಳಿದ ಅರ್ಧ ಅರ್ಧ ಏನು ಉಳಿತವೆ ಅದರಲ್ಲಿ ಅರ್ಧ, ಮೊದಲು ಅರ್ಧ ಉತ್ಪಾದನೆ ಆಗುತ್ತೆ, ಉಳಿದದ್ದು ನಾನ್ನೂರ ಇಪ್ಪತ್ತು ಕೋಟಿ, ಅದರಲ್ಲಿ ಅರ್ಧ ಉತ್ಪಾದನೆ ಅಂದರೆ ನೂರು ಕಾಯಿನ್ಗಳು ಮಾತ್ರ ಉತ್ಪಾದನೆ ಆಗೋತ್ತಿಗೆ ಇನ್ನೂರ ಹತ್ತು ಕೋಟಿಗೆ ಇಳಿಯುತ್ತೆ. ಅದರ ನಂತರ ನೂರ ಐದು ಕೋಟಿಗೆ ಇಳಿಯುತ್ತೆ ನಾಲ್ಕರಿಂದ ಆರು ವರ್ಷಕ್ಕೆ. ಆರರಿಂದ ಎಂಟು ವರ್ಷ ಬರತ್ತಿಗೆ ಐವತ್ತೆರಡು ಕೋಟಿ ಇಳಿಯುತ್ತೆ. ನಂತರ ಇಪ್ಪತ್ತಾರು ಕೋಟಿ, ಹದಿಮೂರು ಕೋಟಿ, ಆರು ಕೋಟಿ, ಮೂರು ಕೋಟಿ, ಒಂದು ಕೋಟಿ ಅರವತ್ನಾಲ್ಕು ಲಕ್ಷಕ್ಕೆ ಇಳಿಯುತ್ತೆ ಹದಿನ ಹದಿನಾರರಿಂದ ಹದಿನೆಂಟು ವರ್ಷ. ಹದಿನೆಂಟರಿಂದ ಇಪ್ಪತ್ತು ವರ್ಷಕ್ಕೆ ಬರುವಾಗ ಎರಡು ವರ್ಷಗಳ ಕಾಲದಲ್ಲಿ, ಈ ಎರಡು ವರ್ಷಗಳ ಕಾಲದಲ್ಲಿ ಬರೀ ಎಂಬತ್ತೆರಡು ಲಕ್ಷ ಕಾಯಿನ್ಗಳು ಮಾತ್ರ ಉತ್ಪಾದನೆ ಆಗುತ್ತೆ. ಅಲ್ಲಿಗೆ ಇದು ಉತ್ಪಾದನೆ ಆಗೋದು ನಿಲ್ಲುತ್ತೆ. ಇಪ್ಪತ್ತು ವರ್ಷದಲ್ಲಿ ಕಾಯಿನ್ಗಳ ಮೈನಿಂಗ್ ಕಂಪ್ಲೀಟ್ ಆಗುತ್ತೆ, ಅಲ್ಲಿ ಉತ್ಪಾದನೆ ಆಗೋದು ನಿಲ್ಲುತ್ತೆ. ಅಂದರೆ ಈಗ ನೀವು node fraction ಬೈ ಮಾಡಿದರೆ ನಿಮಗೆ ಇಪ್ಪತ್ತು ವರ್ಷಗಳ ಕಾಲ ನಿಮಗೆ ಕಾಯಿನ್ಗಳು ದೊರೆಯುತ್ತೆ, ಎಮ್ ಎಸ್ ಟಿ ಕಾಯಿನ್ ಬರುತ್ತೆ. ಆದರೆ ಈಗಾಗಲೇ ಒಂದು ವರ್ಷ ಕಳೆದು ಹೋಗಿದೆ, ಇನ್ನು ಹತ್ತೊಂಬತ್ತು ವರ್ಷಗಳು ಬಾಕಿ ಇದೆ.
ಆದ್ದರಿಂದ ಇಲ್ಲಿ ನೀವು ಗಮನಿಸಬಹುದು, ಮೊದಲು ನೋಡ್ಗಳು ಕಡಿಮೆ ಸೆಲ್ ಆಗ್ತಾ ಇದೆ. ಅಂದ್ರೆ ಈಗ ಆರನೇ ನೋಡ್ ಸೆಲ್ ಆಗ್ತಾ ಇದೆ, ಅದರಿಂದ ಅತಿ ಹೆಚ್ಚು ಕಾಯಿನ್ಗಳು ಸಿಗ್ತಾ ಇದೆ. ಆ ಉತ್ಪಾದನೆ ಕಾಯಿನ್ ಉತ್ಪಾದನೆಯೂ ಹೆಚ್ಚಿಗೆ ಆಗ್ತಾ ಇದೆ, ಜನರು ಕಡಿಮೆ ಇದ್ದಾರೆ. ಆಮೇಲೆ ವ್ಯಾಲಿಡೇಟರ್ಸ್ಗಳು ಜಾಸ್ತಿ ಆಗ್ತಾ ಬರ್ತಾರೆ, ಆದರೆ ಕಾಯಿನ್ ಉತ್ಪಾದನೆ ಕಡಿಮೆ ಆಗ್ತಾ ಬರುತ್ತದೆ. ಈಗ ಇದರ ಬೆಲೆ ಏನಿದೆ, ಈ ಬೆಲೆ ಈಗ ಸರ್ಪ್ಲಸ್ ಆಗಿ ಕಾಯಿನ್ಗಳು ಸಿಗ್ತದೆ. ಅರ್ಧದಷ್ಟು ಕಾಯಿನ್ಗಳು ಈಗಾಗಲೇ ಕಾಲ್ ಭಾಗ ಕಾಯಿನ್, ಒಂದು ವರ್ಷದಲ್ಲಿ ಕಾಲ್ ಭಾಗ ಕಾಯಿನ್ ಇನ್ನೂರ ಹತ್ತು ಕೋಟಿ ಕಾಯಿನ್ ಆಲ್ರೆಡಿ ಉತ್ಪಾದನೆ ಆಗಿದೆ. ಇನ್ನು ಉಳಿದ ಒಂದು ವರ್ಷದಲ್ಲಿ ಇನ್ನು ಇನ್ನೂರ ಹತ್ತು ಕೋಟಿ ಉತ್ಪಾದನೆ ಆಗುತ್ತೆ. ಆದರೆ ನೋಡ್ ಸೆಲ್ಲಿಂಗ್ ಕಡಿಮೆ ಇರೋದ್ರಿಂದ ಈಗ ಎಲ್ಲರಿಗೂ ಹೆಚ್ಚಾಗಿ ಕಾಯಿನ್ ಸಿಗ್ತಾ ಇದೆ. ಇನ್ನೊಂದು ವಿಷಯ ಅಂದ್ರೆ ಇಲ್ಲಿ ಈ ಕಾಯಿನ್ಗಳು ಇನ್ನೂ ಕೂಡ ಲೀಸ್ಟ್ ಆಗಲಿಲ್ಲ, ನೋಡ್ಗಳು ಸೆಲ್ ಆಗಲಿಲ್ಲ, ಇನ್ನೂ ಕೂಡ ಲೀಸ್ಟ್ ಆಗಲಿಲ್ಲ. ಈಗ ನೋಡ್ ಸೆಲ್ಲಿಂಗಿನ ಹಂತದಲ್ಲಿ ಇರೋದ್ರಿಂದ ಕಾಯಿನ್ಗಳು ಹೆಚ್ಚಿಗೆ ಸಿಗ್ತಾ ಇದೆ, ಮತ್ತೆ ಇದು ಲೀಸ್ಟಿಂಗ್ ಕೂಡ ಆಗಿಲ್ಲ. ಅದಕ್ಕೋಸ್ಕರ ಇದರ ಬೆಲೆ ಕಡಿಮೆ ಇದೆ ಮತ್ತು ಇದರ ಬೇಡಿಕೆ ಒಂದು ಟ್ರೇಡಿಂಗ್ ಶುರುವಾದರೆ ಅಲ್ಲಿ ಡೆಪೋ ಅದರ ಮೇಲೆ ಇನ್ವೆಸ್ಟ್ ಮಾಡಿ ಹೋಲ್ಡ್ ಮಾಡುವವರ ಸಂಖ್ಯೆ ಹೆಚ್ಚಿಗೆ ಆಗುತ್ತೆ, ಅಲ್ಲಿಗೆ ಬೇಡಿಕೆ ಬರುತ್ತದೆ. ಇನ್ನೊಂದು ಡಿ ಆ್ಯಪ್ಗಳು ಇನ್ನೂ ಕೂಡ ಟೆಸ್ಟಿಂಗ್ ಫೇಸ್ ಅಲ್ಲಿದೆ. ಇದರ ಮೇಲೆ ಡಿ ಆ್ಯಪ್ ಇಂದ ಬರುವಂತ ರೆವಿನ್ಯೂಗಳು ಶುರುವಾಗಿಲ್ಲ. ಒಮ್ಮೆ ಡಿ ಆ್ಯಪ್ಗಳು ಏನು ಫೀಸ್ಗಳು ಕೊಡ್ಲಿಕ್ಕೆ ಶುರು ಮಾಡ್ತವೆ, ಆವಾಗ ಅವರು ಮಾರುಕಟ್ಟೆಯಿಂದ ಏನು ಟ್ರೇಡಿಂಗ್ ಸ್ಟಾರ್ಟ್ ಆಗುತ್ತೆ, ಆ ಮಾರುಕಟ್ಟೆಯಿಂದ ಈ ಕಾಯಿನ್ಗಳನ್ನು ಪರ್ಚೇಸ್ ಮಾಡಿ ಅವರು ಫೀಸ್ ರೂಪದಲ್ಲಿ ಕಂಪ್ನಿಗೆ ಪೇ ಮಾಡ್ತಾರೆ. ಆವಾಗ ಮಾರುಕಟ್ಟೆಯಿಂದ ಸ್ವೀಸ್ ಆಗುತ್ತೆ, ಈ ಕಾಯಿನ್ಗಳು ಕಡಿಮೆ ಆಗ್ತಾ ಹೋಗುತ್ತೆ, ಮತ್ತೆ ರೊಟೇಷನ್ ಬರುತ್ತೆ, ಅಲ್ಲಿಂದ ಮತ್ತೊಂದು ಬೇಡಿಕೆ ಶುರುವಾಗುತ್ತದೆ. ಆದರೆ ಈಗ ಡಿ ಆ್ಯಪ್ ಕಡೆಯಿಂದನೂ ಬೇಡಿಕೆ ಇಲ್ಲ, ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವವರಿಂದನೂ ಬೇಡಿಕೆ ಇಲ್ಲ. ಆದ್ದರಿಂದ ಈ ಕಾಯಿನ್ಗಳಿಗೆ ಬೇಡಿಕೆ ಕಡಿಮೆ ಇರೋದ್ರಿಂದ ಬೆಲೆ ಕಡಿಮೆ ಇದೆ ಮತ್ತು ಈಗ ಸಪ್ಲೈ ಕೂಡ ಹೆಚ್ಚಿಗೆ ಇದೆ, ಅದಕ್ಕೆ ಇದರ ವ್ಯಾಲ್ಯೂ ತುಂಬಾ ಕಡಿಮೆ ಇದೆ. ಆದರೆ ಅದು ಮುಂದಿನ ದಿನಗಳಲ್ಲಿ ಯಾವಾಗ ಡಿ ಆ್ಯಪ್ಗಳು ಆಗ್ತವೆ ಮತ್ತೆ ರೆವಿನ್ಯೂ ಬರಲಿ ಶುರು ಆಗುತ್ತೆ, ಮತ್ತೆ ಟ್ರೇಡಿಂಗ್ ಲಾಂಚ್ ಆಗುತ್ತೆ, ಆವಾಗ ಇದಕ್ಕೆ ಒಳ್ಳೆಯ ಬೇಡಿಕೆ ಬರುತ್ತದೆ. ಈಗ ಯಾವುದು ಬಿಟ್ ಕಾಯಿನ್ ಇದೆ ಅದು ಕೊನೆಯ ಹಂತದ ಮೈನಿಂಗ್ನಲ್ಲಿದೆ. ಈ ಕೊನೆಯ ಹಂತದ ಮೈನಿಂಗಿನಲ್ಲಿ ಇದೆ, ಅದು ಕೂಡ ಆಫ್ ಆಫ್ಲೆ ಸಿಸ್ಟಮೇ ಯೂಸ್ ಮಾಡ್ತಾ ಇದೆ. ಅದು ಪ್ರತಿ ಮೂರು ವರ್ಷಕ್ಕೆ ಒಮ್ಮೆ ಅರ್ಧ ಆಗುತ್ತೆ ಅದರ ಮೈನಿಂಗ್. ಆದರೆ ಇಥೇರಿಯಂ ಬಂದು ಅನ್ಲಿಮಿಟೆಡ್ ಅರ್ನಿಂಗ್ ಇರೋದ್ರಿಂದ ಅಲ್ಲಿ ಈ ಸಿಸ್ಟಮ್ ಇಲ್ಲ, ಬಿಟ್ ಕಾಯಿನ್ನಲ್ಲಿ ಈ ಸಿಸ್ಟಮ್ ಇದೆ. ಈಗ ಬಿಟ್ ಕಾಯಿನಿನ ಬೆಲೆ ಇಂಡಿಯನ್ ರುಪೀಸಿನಲ್ಲಿ ಒಂದು ಕೋಟಿ ರೂಪಾಯಿ. ಇದೇ ರೀತಿಯಲ್ಲಿ ಈ ಆಫ್ಲಿಂಗ್ ಆಗಿ ಅದರ ಬೇಡಿಕೆ ಮತ್ತಷ್ಟು ಹೆಚ್ಚಿಗೆ ಆದರೆ, ಯಾಕಂದರೆ ಮೈನಿಂಗ್ ಕಡಿಮೆ ಆಗಿರೋದ್ರಿಂದ ಬೇಡಿಕೆ ಹೆಚ್ಚಿಗೆ ಆದರೆ ಅದರ ಬೆಲೆ ಬಂದು ಹತ್ತು ಕೋಟಿಗೆ ಬೇಕಾದರೂ ಹೋಗ್ಬೋದು ಮುಂದಿನ ಹತ್ತು ವರ್ಷದಲ್ಲಿ. ಆ ರೀತಿ ಹತ್ತು ವರ್ಷದಲ್ಲಿ ಹತ್ತು ಕೋಟಿಗೆ ಹೋಗಿ ಈ M S T blockchain ಏನಿದೆ ಇದು ಕೂಡ ಕಾ ಪೂರ್ಣವಾಗಿ ಕಾರ್ಯಾರಂಭವಾಗಿ ಹತ್ತು ವರ್ಷದಲ್ಲಿ ಒಂದು ಸ್ಥಾನಕ್ಕೆ ತಲುಪಿದಾಗ ಇದು ಬಿಟ್ ಕಾಯಿನಿನ ಒಂದು ಪರ್ಸೆಂಟ್ಗೆ ಹೋದರೂ ಇದರ ಬೆಲೆ ಎಷ್ಟಿರುತ್ತೆ ಅನ್ನುವಂಥ ಒಂದು ಲೆಕ್ಕ ಹೇಳ್ತೇನೆ. ಈಗ ಬಿಟ್ ಕಾಯಿನ್ ಏನಿದೆ ಅದರ ಟೋಟಲ್ ಕಾಯಿನ್ ಸಂಖ್ಯೆ ಇರೋದು ಇಪ್ಪತ್ತ ಒಂದು ಮಿಲಿಯನ್, ಅಂದರೆ ಎರಡು ಇಪ್ಪತ್ತ ಒಂದು ಕೋಟಿ ರೂಪಾಯಿ, ಒಂದು ಇಪ್ಪತ್ತೊಂದು ಕೋಟಿ. ಅದು ಹತ್ತು ಕೋಟಿಗೆ ಹೋದರೆ ಆವಾಗ ಟೋಟಲ್ ಮಾರ್ಕೆಟ್ ಕ್ಯಾಪ್ ಬಂದು ಇನ್ನೂರ ಹತ್ತು ಕೋಟಿ ಕೋಟಿ ರೂಪಾಯಿ ಆಗುತ್ತದೆ. ಅದರ ಒಂದು ಪರ್ಸೆಂಟ್ ಅಂದಾಗ ಇನ್ನೂರ ಹತ್ತು ಲಕ್ಷ ಕೋಟಿ ಆಗುತ್ತದೆ. ಅದೇ ಇನ್ನೂರ ಹತ್ತು ಲಕ್ಷ ಒಂದು ಪರ್ಸೆಂಟ್ ಇನ್ನೂರ ಹತ್ತು ಕೋಟಿ ಲಕ್ಷ ಆಗುತ್ತದೆ, ಇನ್ನು ಇನ್ನೂರ ಹತ್ತು ಲಕ್ಷ ಕೋಟಿ ಆಗುತ್ತದೆ. ಆ ಮೊತ್ತಕ್ಕೆ ಈ M S T blockchain ಏನಾದರೂ ತಲುಪಿದ್ದಾರೆ ಇದರ ಪ್ರೈಸ್ ಬಂದು ಪ್ರತಿಯೊಂದು ಕಾಯಿನಿನ ಪ್ರೈಸ್ ಬಂದು ಇಪ್ಪತ್ತ ಐದು ಸಾವಿರ ರೂಪಾಯಿ ಆಗುತ್ತದೆ. ಅಷ್ಟು ಬೇಡ, ಒಂದು ಪರ್ಸೆಂಟಿಗೆ ಹೋಗೋದಿಲ್ಲ, ಪಾಯಿಂಟ್ ಒನ್ ಪರ್ಸೆಂಟಿಗೆ ಹೋಯಿತು ಅಂದರೂ ಕೂಡ ಇದರ ಬೆಲೆ ಎರಡೂವರೆ ಸಾವಿರ ರೂಪಾಯಿ ಆಗುತ್ತದೆ. ಆದರೆ ಈ ಮೊತ್ತಕ್ಕೆ ತಲುಪಬೇಕಾದರೆ ಇದು ಏನು ರೋಡ್ ಮ್ಯಾಪ್ ಮಾರ್ಗಸೂಚಿ ಕೊಟ್ಟಿದೆ, M S T blockchain ಒಂದು ಮಾರ್ಗಸೂಚಿಯನ್ನು ಕೊಟ್ಟಿದೆ. ಅದರ ಪ್ರಕಾರ ಎರಡು ವರ್ಷದ ನಂತರ ಇದು ಸ್ಟಾಕ್ ಮಾರ್ಕೆಟಲ್ಲಿ ಲೀಸ್ಟ್ ಆಗುತ್ತೆ, ಅದೆಲ್ಲ ಇದೆ. ಆ ರೀತಿ ಅವರು ಅಂದುಕೊಂಡಂತೆ ಆ ಪ್ರಯತ್ನದಂತೆ ಹೋದರೆ ಮತ್ತು ಸರ್ಕಾರದಿಂದ ಇದಕ್ಕೆ ಕ್ರಿಪ್ ಒಂದು ಒಳ್ಳೆಯ ಪಾಸಿಟಿವ್ ಕ್ರಿಪ್ಟೋ ಪಾಲಿಸಿ ಈ ಬ್ಲಾಕ್ ಚೈನಿಗೆ ನೆರವಾಗುವಂಥ ಕ್ರಿಪ್ಟೋ ಪಾಲಿಸಿ ಬಂದರೆ ಇದು ಒಂದು ಒಳ್ಳೆಯ ಸಪೋರ್ಟ್ ಸಿಗುತ್ತದೆ ಎಂ ಎಸ್ ಟಿ ಬ್ಲಾಕ್ ಚೈನ್ಗೆ. ಆವಾಗ ಇಲ್ಲಿ ಆ್ಯಪ್ಗಳು ಮತ್ತಷ್ಟು ಬಿಲ್ಡ್ ಆಗ್ತವೆ ಮತ್ತು ಮುಂದಿನ ಹತ್ತು ವರ್ಷದಲ್ಲಿ ನೀವು ಎರಡೂವರೆ ಸಾವಿರ ಅಲ್ಲ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಬೆಲೆ ನೋಡ್ಬೋದು. ಆದರೆ ಇಲ್ಲಿ ಎಲ್ಲವೂ ಕೂಡಿ ಬರಬೇಕು, ಆವಾಗಲೇ ಈ ಬೆಲೆ ಸಾಧ್ಯವಾಗುತ್ತದೆ. ಇಲ್ಲಿ ಅನುಮಾನಗಳು ಮಾತ್ರ ಈಗ ಹಾಕಬಹುದು, ಆದರೆ ಮುಂದೆ ಇದು ಸತ್ಯವಾದರೆ ಆ ಸಮಯದಲ್ಲಿ ನಾನು ಬೈ ಮಾಡ್ತೀನಿ ಅಂದರೆ ನಿಮಗೆ ನೋಡ್ ಫ್ರಾಕ್ಷನ್ ಸೋಲ್ಡ್ ಔಟ್ ಆಗಿರುತ್ತೆ. ಆವಾಗ ನೋಡ್ ಫ್ರಾಕ್ಷನ್ ಬೈ ಕೊಂಡ್ಕೊಂಡು ನೀವು ಪ್ರತಿದಿನ ಕಾಯಿನ್ ಗಳಿಸುವಂಥ ಅವಕಾಶ ಇರೋದಿಲ್ಲ. ಮಾರುಕಟ್ಟೆಯಿಂದ, ಓಪನ್ ಮಾರುಕಟ್ಟೆಯಿಂದ ನೀವು ಕಾಯಿನ್ಗಳು ಪರ್ಚೇಸ್ ಮಾಡಬೇಕು. ಆದರೆ ಆ ಸಮಯದಲ್ಲಿ ಆ ಕಾಯಿನಿನ ಬೆಲೆ ನೀವು ಅಷ್ಟು ಕೊಟ್ಟು ಪರ್ಚೇಸ್ ಮಾಡಿ ಎಷ್ಟು ಕಾಯಿನ್ ಪರ್ಚೇಸ್ ಮಾಡಲಿಕ್ಕಾಗುತ್ತೆ. ಆದರೆ ಈಗ ಪ್ರತಿದಿನ ಕಾಯಿನ್ ಸಿಗುವಂಥ ಒಂದು ಅವಕಾಶ ಇರುತ್ತೆ. ನೀವು ನಿಮ್ಮ ದೀರ್ಘಕಾಲದ ಹೂಡಿಕೆಯಾಗಿ ಇದರ ಮೇಲೆ ಹಾಕಬಹುದು. ಇದು ಶಾರ್ಟ್ ಟರ್ಮ್ ರಿಟರ್ನ್ ಯಾವುದು ನೀವು ಎಕ್ಸ್ಪೆಕ್ಟ್ ಮಾಡಲಿಕ್ಕಾಗೋದಿಲ್ಲ. ದೀರ್ಘಕಾಲದ ಹೂಡಿಕೆಯಾಗಿ ಹಾಕಿದರೆ ಒಳ್ಳೆಯದು. ನಿಮಗೆ ಈಗ ಎಲ್ಲ ಕ್ಯಾಲ್ಕುಲೇಷನ್ ಸಿಕ್ಕಿರೋದ್ರಿಂದ ನೀವು ನಿಮ್ಮದೇ ಆದ ನಿರ್ಧಾರ ತೆಗೆದುಕೊಳ್ಳಬಹುದು. ನಿಮಗೇನಾದರೂ ಸಂಶಯ ಅನುಮಾನಗಳಿದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಬರೆಯಬಹುದು, ನಾನು ಅದಕ್ಕೆ ಉತ್ತರಿಸುತ್ತೇನೆ. ಅದೇ ರೀತಿ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ತೆ.